ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಸಾಮಾನ್ಯ ಉದ್ಯೋಗಿಗಳಿಗೆ ನಿವೃತ್ತಿ ವಯಸ್ಸು ನಿಗದಿಯಾಗಿರುತ್ತದೆ. ಆದರೆ ಮೋದಿ ಹಾಗೂ ಇತರ ರಾಜಕೀಯ ನಾಯಕರಿಗೆ ಏಕೆ ನಿವೃತ್ತಿ ಆಗುವುದಿಲ್ಲಂತ ಯಾರಿಗಾದರೂ ಗೊತ್ತಾ? ಇದು ಭಾರತದ ಸಂವಿಧಾನದಲ್ಲಿ ಸಂಸದ, ಶಾಸಕರಿಗೆ ಅಥವಾ ಪ್ರಧಾನಿ, ರಾಷ್ಟ್ರಪತಿಗಳಿಗೆ ನಿವೃತ್ತಿ ವಯಸ್ಸು ನಿಗದಿಯೇ ಇಲ್ಲ. ಅಂದರೆ ಜನರೇ ಆರಿಸಿದವರೆಗೂ ಅವರು ಅಧಿಕಾರದಲ್ಲಿ ಇರಬಹುದು. ಸ್ನೇಹಿತರೆ, ರಾಜಕೀಯ ನಾಯಕರು ಉದ್ಯೋಗಿಗಳು ಅಲ್ಲ, ಅವರು ಜನರ ಪ್ರತಿನಿಧಿಗಳು. ಜನತೆಗೆ ಇಷ್ಟವಿದ್ದರೆ ಮತ ಹಾಕಿ ಮತ್ತೆ ಆಯ್ಕೆ ಮಾಡುತ್ತಾರೆ. ಇಷ್ಟವಿಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲೇ ಅವರನ್ನು ಬದಿಗಿಡುತ್ತಾರೆ. ಹಿರಿಯ ನಾಯಕರಿಗೆ ಹೆಚ್ಚು ಅನುಭವ, ದೇಶದ ವಿಷಯಗಳಲ್ಲಿ ಆಳವಾದ ಜ್ಞಾನ ಇರುತ್ತದೆ. ಅದಕ್ಕಾಗಿ ಅವರಿಗೆ ವಯಸ್ಸಿನ ಆಧಾರದ ಮೇಲೆ ನಿವೃತ್ತಿ ಕಡ್ಡಾಯವಲ್ಲ. ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ಅಮೆರಿಕಾದ ಅಧ್ಯಕ್ಷ ಬೈಡನ್ ಎಂಬತ್ತರ ವಯಸ್ಸಿನಲ್ಲೂ ಅಧಿಕಾರದಲ್ಲಿದ್ದಾರೆ. ಇಟಲಿ, ಜಪಾನ್ ಸೇರಿದಂತೆ ಹಲವಾರು ರಾಷ್ಟ್ರಗಳಲ್ಲೂ ರಾಜಕೀಯಕ್ಕೆ ನಿವೃತ್ತಿಗೆ ವಯಸ್ಸೇ ಇಲ್ಲ. ಸ್ನೇಹಿತರೆ, ಇದರರ್ಥ ರಾಜಕೀಯದಲ್ಲಿ ನಿವೃತ್ತಿ ವಯಸ್ಸನ್ನು ಕಾನೂನು ತೀರ್ಮಾನಿಸುವುದಿಲ್ಲ. ಬದಲಿಗೆ ಜನಮತವೇ ಅವರ ನಿವೃತ್ತಿ. ಜನರು ಮತ ಹಾಕದಿದ್ದರೆ ಯಾವ ನಾಯಕರಾದರೂ ಹಾದಿ ಬಿಡಲೇಬೇಕು. ಸಾಮಾನ್ಯ ಉದ್ಯೋಗದಂತಿಲ್ಲ ರಾಜಕೀಯದಲ್ಲಿ ನಿವೃತ್ತಿ. ಜನರ ತೀರ್ಮಾನದಿಂದ ಮಾತ್ರ ಬರುತ್ತದೆ. ಅಂದರೆ ಜನಮತವೇ ರಾಜಕೀಯ ನಾಯಕರ ನಿವೃತ್ತಿ. ಹಿರಿಯ ನಾಗರಿಕರಿಗೆ ಅನುಭವ, ಜ್ಞಾನ, ತಂತ್ರಜ್ಞಾನ, ತಿಳುವಳಿಕೆ ಹೆಚ್ಚು ಇರುತ್ತದೆ. ಅದಕ್ಕಾಗಿಯೇ ಅವರಿಗೆ ವಯಸ್ಸಿನ ಆಧಾರದ ಮೇಲೆ ಹೇಳಕ್ಕಾಗಲ್ಲ. ನಾಯಕರು ಆಯ್ಕೆಯಾಗುವುದು ಚುನಾವಣೆಗಳ ಮೂಲಕ. ಜನರು ಅವರಿಗೆ ಮತ ಹಾಕಿದರೆ ಅವರು ಅಧಿಕಾರಕ್ಕೆ ಬರುತ್ತಾರೆ. ಜನತೆ ತಿರಸ್ಕರಿಸಿದರೆ ಅವರ ರಾಜಕೀಯ ಜೀವನ ಸ್ವಾಭಾವಿಕವಾಗಿ ಅಂತ್ಯವಾಗುತ್ತದೆ. ಸ್ನೇಹಿತರೆ, ಭಾರತದ ಸಂವಿಧಾನದಲ್ಲಿ ಪ್ರಧಾನಿ, ಸಚಿವ, ಸಂಸದ ಅಥವಾ ಶಾಸಕರಿಗೆ ನಿವೃತ್ತಿ ವಯಸ್ಸು ನಿಗದಿಪಡಿಸಲಾಗಿಲ್ಲ. ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗುತ್ತಾರೆ. ಜನರು ಯಾರನ್ನೇ ಆರಿಸಿದರೂ ಆ ವಯಸ್ಸಿನಲ್ಲೂ ಅವರು ಅಧಿಕಾರದಲ್ಲಿ ಇರಬಹುದು. ಸ್ನೇಹಿತರೆ, ಕೆಲವು ಮಹಾನಾಯಕರಿಗೆ ವಯಸ್ಸು ಎಂದಿಗೂ ಅಡೆತಡೆ ಅಲ್ಲ. ಅಂತ ಎಪ್ಪತ್ತೈದರ ವಸಂತದಲ್ಲಿ ನರೇಂದ್ರ ಮೋದಿ ಈಗ ಕಾಣಿಸುತ್ತಿದ್ದಾರೆ. ನಾಲ್ಕು ತಾಸು ನಿದ್ದೆ, ದಿನವಿಡೀ ಕಾರ್ಯಚಟುವಟಿಕೆ, ಯುವಕರು ನಾಚುವಂತೆ ಯೋಗ, ಮನಕ್ಕೆ ಇನ್ನಷ್ಟು ಶಕ್ತಿ ತುಂಬಲು ಉಸಿರಿನ ವ್ಯಾಯಾಮ, ಇವೆಲ್ಲವನ್ನು ಕಂಡಾಗ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ಆಗಿಲ್ಲವೇನೋ ಅಂತಲೇ ಯಾರಿಗೂ ಅನಿಸಬಹುದು.
ಬಿಜೆಪಿಯ ಅಲಿಖಿತ ನಿಯಮದಂತೆ ಮೋದಿ ಸಕ್ರಿಯ ರಾಜಕೀಯದಿಂದ ನಿವೃತ್ತಿ ಹೊಂದುವರೇ ಅಥವಾ ನಿಯಮ ಇವರಿಗೆ ಅನ್ವಯವಾಗುವುದಿಲ್ಲವೇ ಎಂಬ ಪ್ರತಿಪಕ್ಷಗಳ ಅಣಕವೂ ಇನ್ನೊಂದೆಡೆ ಕೇಳಿಸುತ್ತಿದೆ. ಅಸಲಿಗೆ ನರೇಂದ್ರ ಮೋದಿ ಅವರು ವಯೋಮಾನದ ಕಾರಣದಿಂದ ನಿವೃತ್ತಿ ಹೊಂದಬೇಕು ಎಂದು ಬಯಸುತ್ತಿರುವವರು ಯಾರು? ಅವರನ್ನು ನಾಯಕನನ್ನಾಗಿ ಒಪ್ಪಿಕೊಂಡ ಭಾರತದ ಮತದಾರರಲ್ಲ, ಎನ್ ಡಿಎ ಒಕ್ಕೂಟದ ಸಂಸದರೂ ಅಲ್ಲ. ಬದಲಿಗೆ ಕಳೆದ ಮೂರು ಸಂಸತ್ ಚುನಾವಣೆಗಳಲ್ಲಿ ಮೋದಿ ಅವರನ್ನು ಮಣಿಸಲಾಗದೆ ತಮ್ಮ ಸ್ಥಾನವನ್ನು ಕಾಯಂ ಮಾಡಿಕೊಂಡಿರುವ ಪ್ರತಿಪಕ್ಷಗಳು ಮೋದಿ ಅವರನ್ನು ಸೈದ್ಧಾಂತಿಕವಾಗಿ ಒಪ್ಪದವರಷ್ಟೇ. ಭಾರತದ ಪ್ರಧಾನಿಯಾಗಲು ಇರಬೇಕಾದ ಅರ್ಹತೆಯನ್ನು ಸಂವಿಧಾನ ಹೇಳುತ್ತದೆ. ಭಾರತದ ಪ್ರಜೆಯಾಗಿರಬೇಕು, ರಾಜ್ಯಸಭೆ ಅಥವಾ ಲೋಕಸಭೆಯ ಸದಸ್ಯರಾಗಿರಬೇಕು, ಇಲ್ಲವೇ ಪ್ರಧಾನಿಯಾಗಿ ನೇಮಕವಾದ ಆರು ತಿಂಗಳುಗಳ ಒಳಗಾಗಿ ಉಭಯ ಸದನಗಳಲ್ಲಿ ಒಂದರ ಸದಸ್ಯರಾಗಿರಬೇಕು. ಇದೆಲ್ಲ ಗೊತ್ತಾ ಸ್ನೇಹಿತರೆ? ಲೋಕಸಭೆಯ ಸದಸ್ಯರಾಗಿದ್ದರೆ ಕನಿಷ್ಠ ವಯಸ್ಸು ಇಪ್ಪತ್ತೈದು, ರಾಜ್ಯಸಭೆಯ ಸದಸ್ಯರಾಗಿದ್ದರೆ ಕನಿಷ್ಠ ಮೂವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು. ಆದರೆ ಗರಿಷ್ಠ ವಯೋಮಾನದ ನಿಬಂಧನೆ ಇಲ್ಲ. ಸ್ನೇಹಿತರೆ, ಲೋಕಸಭೆಯ ಅವಧಿಯಲ್ಲಿ ಶಾಸಕಾಂಗ ಪಕ್ಷದ ನಾಯಕನಾಗಿ ಬಹುಮತ ಹೊಂದಿರುವ ತನಕ ಇಲ್ಲವೇ ಲೋಕಸಭೆ ವಿಸರ್ಜನೆಯಾಗುವ ತನಕ ಪ್ರಧಾನಿ ಕಾರ್ಯನಿರ್ವಹಿಸಬಹುದು. ಆ ಹುದ್ದೆಯಲ್ಲಿ ಕುಳಿತವರು ಮನೋದೈಹಿಕವಾಗಿ ಸ್ವಸ್ಥರಾಗಿರದಿದ್ದರೆ, ಪ್ರಧಾನಿ ಹುದ್ದೆಯ ಜವಾಬ್ದಾರಿಗಳನ್ನು ನಿರ್ವಹಿಸಲು ಅಶಕ್ತರಾಗಿದ್ದರೆ ಅಥವಾ ಇನ್ಯಾವುದೋ ಕಾನೂನಾತ್ಮಕ, ನೈತಿಕ ಅಡೆತಡೆ ಇದ್ದರೆ ಆ ಹುದ್ದೆಯಿಂದ ಕೆಳಗಿಳಿಯುವ ನಿರ್ಧಾರವನ್ನು ಪ್ರಧಾನಿಯಾದವರು ಸ್ವಯಂ ಪ್ರಕಟಿಸಬಹುದು. ಇಲ್ಲವೇ ಲೋಕಸಭೆ ಅವಿಶ್ವಾಸದ ಮೂಲಕ ಅಗತ್ಯ ಕ್ರಮ ಕೈಗೊಳ್ಳಬಹುದು. ಆದರೆ ವಯೋಸಹಜ ನಿವೃತ್ತಿ ಎನ್ನುವುದೇ ಇರಲ್ಲ. ಸ್ನೇಹಿತರೆ, ನರೇಂದ್ರ ಮೋದಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗರಡಿಯಲ್ಲಿ ಬೆಳೆದವರು. ಕುಟುಂಬ ತೊರೆದು ಸಂಘದ ಪ್ರಚಾರಕರಾಗಿ ಜೀವನ ಮುಡುಪಿಟ್ಟವರು. ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾಗಿ ಸಿದ್ಧಿಯನ್ನು ಹುಡುಕಿ ಹಿಮಾಲಯ ಏರಿದವರು. ಯೋಗ ಹಾಗೂ ಪ್ರಾಣಾಯಾಮವನ್ನು ಜೀವನದ ಭಾಗವಾಗಿಸಿಕೊಂಡವರು. ಸಹಜವಾಗಿಯೇ ಇವು ಅವರ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಟಿದೆ. ಸಂಘದ ಸಹವಾಸ ಸಮರ್ಪಣೆಯ ಭಾವವನ್ನು ಗಟ್ಟಿಗೊಳಿಸಿದೆ. ಸ್ನೇಹಿತರೆ, ಇದಲ್ಲದೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಅರವತ್ತಾರರವರೆಗೆ ಹದಿನಾರು ವರ್ಷಗಳ ಕಾಲ ದೇಶವನ್ನಾಳಿದ ಪ್ರಥಮ ಪ್ರಧಾನಿ ಪಂಡಿತ್ ನೆಹರು ಅವರು. ಅರವತ್ತೆರಡರ ಚುನಾವಣೆಗೆ ಸ್ಪರ್ಧಿಸಿದಾಗ ಅವರಿಗೆ ಎಪ್ಪತ್ತೆರಡು ವರ್ಷ. ಆಗಲೂ ನೆಹರು ಅವರ ನಿವೃತ್ತಿಯ ಚರ್ಚೆ ಎದ್ದಿತ್ತು.
ತಾನು ನಿವೃತ್ತಿಯಾಗುವುದಿಲ್ಲ ಎಂದು ನೆಹರು ಸ್ಪಷ್ಟಪಡಿಸಿದರು. ಆಗ ಕನ್ನಡದ ಕವಿ ಗೋಪಾಲಕೃಷ್ಣ ಅಡಿಗರು ವಿಡಂಬನಾತ್ಮಕವಾಗಿ ನೆಹರು ನಿವೃತ್ತರಾಗುವುದಿಲ್ಲ ಎಂಬ ಕವನ ಬರೆದಿದ್ದರು. ಆದರೆ ನೆಹರು ಅವರನ್ನು ಜನ ನೆಚ್ಚಿಕೊಂಡಿದ್ದರು. ಬದಲಿಗೆ ಆಯ್ಕೆ ಇರಲಿಲ್ಲ. ನೆಹರು ಮತ್ತೊಮ್ಮೆ ಪ್ರಧಾನಿಯಾದರು. ಸ್ನೇಹಿತರೆ, ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿ ಹುದ್ದೆಯಲ್ಲಿ ಕುಳಿತುಕೊಳ್ಳುವ ಹೊತ್ತಿಗೆ ಅವರಿಗೆ ಎಂಬತ್ತೊಂದು ವರ್ಷವಾಗಿತ್ತು. ದೇಸಾಯಿ ಅವರು ದೈಹಿಕವಾಗಿ ಸದೃಢರಾಗಿದ್ದರೂ ಒಕ್ಕೂಟ ಸರ್ಕಾರವನ್ನು ನಿಭಾಯಿಸುವುದು ಅವರಿಗೆ ಸಾಧ್ಯವಾಗಲಿಲ್ಲ. ಜನ ಮುಂದಿನ ಅವಧಿಗೆ ಅಸ್ಥಿರತೆಯ ಎದುರು ಸ್ಥಿರ ಸರ್ಕಾರಕ್ಕೆ ಪ್ರಾಶಸ್ತ್ಯ ನೀಡಿದರು. ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯದ ಹೊರತಾಗಿಯೂ ಸ್ಥಿರ ಸರ್ಕಾರ, ದಿಟ್ಟ ನಿಲುವಿನ ಕಾರಣಕ್ಕೆ ಇಂದಿರಾ ಅವರನ್ನು ಜನ ಮೂರನೇ ಅವಧಿಗೆ ಪ್ರಧಾನಿಯಾಗಿಸಿದರು. ಆಪರೇಷನ್ ಬ್ಲೂ ಸ್ಟಾರ್ ಕಾರಣವಾಗಿ ತಮ್ಮ ಅರವತ್ತಾರನೇ ವರ್ಷದಲ್ಲಿ ಅಂಗರಕ್ಷಕರಿಂದ ಇಂದಿರಾ ಹತ್ಯೆಯಾಗದಿದ್ದರೆ ಅವತ್ತು ಕಾಂಗ್ರೆಸ್ಸಿಗೆ ಅವರನ್ನು ಹೊರತುಪಡಿಸಿದ ಆಯ್ಕೆಗಳೇ ಇರಲಿಲ್ಲ. ಸ್ನೇಹಿತರೆ, ಸಿಎಂಗಳ ಪೈಕಿ ಅತಿ ಹೆಚ್ಚು ಅವಧಿಗೆ ಅಂದರೆ ಇಪ್ಪತ್ತ್ಮೂರು ವರ್ಷಗಳ ಕಾಲ ಪಶ್ಚಿಮ ಬಂಗಾಳವನ್ನು ಮುನ್ನಡೆಸಿದವರು ಜ್ಯೋತಿ ಬಸು. ಎಂಬತ್ತೈದನೇ ವಯಸ್ಸಿನವರೆಗೂ ಸಿಎಂ ಹುದ್ದೆಯಲ್ಲಿದ್ದರು. ಒಂಬತ್ತು ವರ್ಷಗಳಿಂದ ಕೇರಳದ ಸಿಎಂ ಆಗಿರುವ ಪಿನರಾಯಿ ವಿಜಯನ್ಗೆ ಈಗ ಎಂಬತ್ತು ವರ್ಷ. ನಮ್ಮದೇ ಕರ್ನಾಟಕದ ಸಿಎಂ ಸಿದ್ದರಾಯಮ್ಮ ಸಿದ್ದರಾಮಯ್ಯ ಅವರಿಗೆ ಎಪ್ಪತ್ತೆಂಟರ ಹೊಸ್ತಿಲಿನಲ್ಲಿದ್ದಾರೆ. ಇಬ್ಬರು ಕೂಡ ಉತ್ಸಾಹಿ ಆಡಳಿತಗಾರರು. ಕೆಲವೊಮ್ಮೆ ಜನ ನಾಯಕನ ವಯಸ್ಸಿಗಿಂತ ಸೈದ್ಧಾಂತಿಕ ಬದ್ಧತೆ, ಸ್ಥಿರ ಧೋರಣೆ, ಕಠಿಣ ನಿಲುವು ತಳೆಯುವ ಸಾಮರ್ಥ್ಯಕ್ಕೆ ಜನ ಮಣೆ ಹಾಕುತ್ತಾರೆ. ಇದು ಇತರ ದೇಶಗಳ ಮಟ್ಟಿಗೂ ಕೂಡ ಸತ್ಯವಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಎದುರು ಅರವತ್ತು ವರ್ಷದ ಕಮಲಾ ಹ್ಯಾರಿಸ್ ನಿಂತಾಗ ಅಮೆರಿಕ ಕೈ ಹಿಡಿದದ್ದು ಟ್ರಂಪ್ ಅವರನ್ನು. ವಯಸ್ಸಿಗಿಂತ ದಿಟ್ಟ ನಾಯಕ ಮುಖ್ಯ ಎನ್ನುವುದು ಜಗತ್ತಿಗೆ ತೋರಿಸಿ ನಂಬಿಕೆಯನ್ನು ಹುಟ್ಟಿಸಿದವರು. ಸ್ನೇಹಿತರೆ, ಸಂವಿಧಾನದಲ್ಲಿ ಯಾವುದೇ ನಿವೃತ್ತಿ ವಯಸ್ಸು ನಿಗದಿಪಡಿಸಿಲ್ಲ.